ಧರ್ಮಸ್ಥಳದಲ್ಲಿ ನಡೆದಿರುವ ಅತ್ಯಾಚಾರ ಕೊಲೆ ಪ್ರಕರಣಗಳಿಗೆ ಸಂಬಂಧಿಸಿದಂತೆ ವಿರೋಧ ಪಕ್ಷದ ನಾಯಕ ಆರ್.ಅಶೋಕ್ ಅವರು ಮೈಸೂರಿನಲ್ಲಿ ಪ್ರತಿಕ್ರಿಯೆ ನೀಡಿದ್ದಾರೆ. ಈ ಧರ್ಮಸ್ಥಳ ಪ್ರಕರಣದ ಹಿಂದೆ ಅನಾಮಧೇಯ ವ್ಯಕ್ತಿಯ ಕೈವಾಡವಿದೆ ಎಂದು ಆರೋಪಿಸಿದ್ದಾರೆ. ಏನು ಬುರುಡೆ ತೋರಿಸುತ್ತಾರೋ, ಬುರುಡೆ ಬಿಡುತ್ತಾರೋ ಬಿಡಲಿ ಎಂದು ತಿಳಿಸಿರುವ ಅವರು, ಆ ವ್ಯಕ್ತಿ ಮುಸ್ಲಿಂ ವ್ಯಕ್ತಿಯಾಗಿದ್ದು ಆತನ ಹಿಂದೆ ಕೇರಳ ಸರ್ಕಾರವಿದೆ ಎಂದು ದೂರಿದ್ದಾರೆ. ಇಂದು ನ್ಯಾಯಾಲಯದಲ್ಲಿ ಅನಾಮಧೇಯ ವ್ಯಕ್ತಿಯೊಬ್ಬ ನಾನು ಶವ ಸಂಸ್ಕಾರ ಮಾಡಿದ್ದೇನೆ ಎಂದು ತಿಳಿಸಿದ್ದು, ಎಲ್ಲೆಲ್ಲಿ ಸಂಸ್ಕಾರ ಮಾಡಿದ್ದೇನೆ, ಎಲ್ಲಿ ಶವಗಳನ್ನು ಹೂತಿಟ್ಟಿದ್ದೇನೆ ಎನ್ನುವ ವಿಚಾರವನ್ನು ತಿಳಿಸುವುದಾಗಿ ತಿಳಿಸಿದ್ದ. ಅದರಂತೆ ಎಸ್ ಐ ಟಿ ಪೊಲೀಸರು ಇಂದು ಆತನನ್ನು ಶೋಧಕ್ಕಾಗಿ ಶೋಧಕ್ಕಾಗಿ ಕರೆದೊಯ್ದಿದ್ದು, ಈ ಹಿನ್ನೆಲೆಯಲ್ಲಿ ಅವರು ಕೆಲವೆಡೆ ಸಂಚಾರ ಮಾಡಿದ್ದಾರೆ. ಇದರ ಬೆನ್ನ ಹಿಂದೆಯೇ ಮೈಸೂರಿನಲ್ಲಿ ಆರ್.ಅಶೋಕ್ ಅವರು ಈ ರೀತಿ ಹೇಳಿಕೆ ನೀಡಿದ್ದಾರೆ. ಕೇರಳದಿಂದ ಬಂದಿರುವ ಈ ಅನಾಮಧೇಯ ವ್ಯಕ್ತಿಯ ಹಿಂದೆ ಕೇರಳ ಸರ್ಕಾರವಿದೆ ಎಂದು ಅವರು ದೂರಿದ್ದಾರೆ. ಏನೇ ಆಗಲಿ, ಧರ್ಮಸ್ಥಳದಲ್ಲಿ ಸಾವಿರದ ಒಂಬೈನೂರ ತೊಂಬತ್ತೈದರಿಂದ ಇಲ್ಲಿಯವರೆಗೂ ಅನೇಕ ಅವಘಡಗಳು ಸಂಭವಿಸಿದೆ ಎಂದು ಹೇಳಲಾಗುತ್ತಿದೆ. ಸೌಜನ್ಯಳ ಕೊಲೆ ಪ್ರಕರಣ ಬಯಲಾದ ನಂತರ ಇಂತಹ ಅನೇಕ ಪ್ರಕರಣಗಳು ಬೆಳಕಿಗೆ ಬಂದಿದೆ. ಈ ಘಟನೆಯ ಬಗ್ಗೆ ಹಲವಾರು ಸಂಘಟನೆಗಳು ಹೋರಾಟ ನಡೆಸಿ ನ್ಯಾಯಕ್ಕಾಗಿ ಒತ್ತಾಯಿಸಿದೆ. ಆದರೂ ಕೂಡ ಸೌಜನ್ಯಳ ಪ್ರಕರಣಕ್ಕೆ ಇದುವರೆಗೂ ನ್ಯಾಯ ಸಿಕ್ಕಿಲ್ಲ. ಸೌಜನ್ಯ ಮಾತ್ರವಲ್ಲದೆ ಅಂತಹ ಅನೇಕ ಘಟನೆಗಳು ಈಗ ನಡೆದಿದ್ದು, ಈಗ ಸರ್ಕಾರದ ಕಣ್ಣು ತೆರೆದಂತಿದೆ. ರಾಜ್ಯ ಸರ್ಕಾರ ಎಸ್ ಐ ಟಿ ತಂಡವನ್ನು ರಚಿಸಿ ತನಿಖೆಗೆ ಕಳುಹಿಸಿದೆ. ಎಸ್ ಐ ಟಿ ತಂಡ ತನಿಖೆ ಕೈಗೊಂಡಿದ್ದು, ಈಗ ನ್ಯಾಯಾಲಯಕ್ಕೆ ಹೇಳಿಕೆ ನೀಡಿರುವ ವ್ಯಕ್ತಿಯನ್ನು ಕರೆದುಕೊಂಡು ಕೆಲವು ಕಡೆ ತನಿಖೆ ನಡೆಸುತ್ತಿದೆ. ಒಟ್ಟಾರೆ ಅಶೋಕ್ ಅವರು ಅನಾಮಧೇಯ ವ್ಯಕ್ತಿಯ ಕೈವಾಡ ಈ ಘಟನೆಯ ಇದೆ ಹಿಂದೆ ಇದೆ ಎಂದು ಹೇಳಿರುವುದು ಆತಂಕಕಾರಿ ವಿಚಾರವಾಗಿದೆ. ಒಟ್ಟಾರೆ ಈಗ ಎಸ್ ಐ ಟಿ ತಂಡ ತನಿಖೆಯನ್ನು ಕೈಗೆತ್ತಿಕೊಂಡಿದ್ದು, ಆರೋಪಿಗಳು ಅವರ ಬಲೆಗೆ ಬೀಳುತ್ತಾರೋ ಅಥವಾ ಅವರು ಬೇರೆ ರೀತಿಯಲ್ಲಿ ತಪ್ಪಿಸಿಕೊಳ್ಳುತ್ತಾರೋ ಎನ್ನುವುದು ಯಕ್ಷ ಪ್ರಶ್ನೆಯಾಗಿದೆ.
ಈಗಾಗಲೇ ಎಸ್ಐಟಿ ತಂಡ ಮಂಗಳೂರು ಸೇರಿದಂತೆ ಧರ್ಮಸ್ಥಳದ ಪೊಲೀಸರಿಂದ ಕೆಲವು ಮಾಹಿತಿಗಳನ್ನು ಪಡೆದುಕೊಂಡಿದೆ. ಅಲ್ಲದೆ ಅನಾಮಧೇಯ ವ್ಯಕ್ತಿ ನೀಡಿರುವ ಹೇಳಿಕೆಯನ್ನು ಕೂಡ ದಾಖಲಿಸಿಕೊಂಡಿದೆ. ಈ ಹಿನ್ನೆಲೆಯಲ್ಲಿ ಎಸ್ಐಟಿ ತಂಡ ಶೀಘ್ರದಲ್ಲಿಯೇ ಆರೋಪಿಗಳನ್ನು ಬಂಧಿಸುವ ಸಾಧ್ಯತೆ ಇದೆ. ಆದರೆ ಅಲ್ಲಿಯವರೆಗೂ ನಾವು ಕಾಯ್ದು ನೋಡಬೇಕಿದೆ.